ಬೈಕ್ನಷ್ಟೇ ಬೆಲೆ, ಬೈಕ್ನಷ್ಟೇ ಮೈಲೇಜ್, ಕಡಿಮೆ ಬೆಲೆಯ ಐದು ಬೆಸ್ಟ್ ಕಾರ್ಗಳು ಇಂತಿದೆ. ಭಾರತದಲ್ಲಿ ಸದ್ಯ Royal Enfield Super Meteor six fifty ಬೆಲೆಯು ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ಇದರ ಆನ್ ರೋಡ್ ಬೆಲೆ ನಾಲ್ಕು ಪಾಯಿಂಟ್ ಐದು ಲಕ್ಷವಾಗುತ್ತೆ. ಇದೇ ಬೆಲೆಯ ಆಸುಪಾಸಿನಲ್ಲಿ ಮಾರುತಿ ಸುಜುಕಿ ಎಸ್ಪ್ರೆಸೊ ಇದ್ದು, ಇದರ ಬೆಲೆಯು ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಲಕ್ಷಗಳಿಂದ ಪ್ರಾರಂಭವಾಗುತ್ತೆ. ಮೈಲೇಜ್ ಕೂಡ ಅದೇ ಬೈಕ್ನಷ್ಟು ನೀಡುತ್ತೆ. ಅಂತೆಯೇ ಆರು ಲಕ್ಷ ರೂಪಾಯಿಗಿಂತ ಕಡಿಮೆ ಬೆಲೆಯ ಅಧಿಕ ಮೈಲೇಜ್ ನೀಡುವ ಕಾರ್ಗಳನ್ನ ಮಾರುತಿ ಸುಜುಕಿ ನೀಡ್ತಾ ಇದೆ. ಹಾಗಾದ್ರೆ ಆರು ಲಕ್ಷಕ್ಕಿಂತ ಕಡಿಮೆ ಬಜೆಟ್ ಹೊಂದಿರುವ ಕಾರುಗಳನ್ನ ಇಲ್ಲಿ ನೋಡೋಣ. ಮಾರುತಿ ಸುಜುಕಿ ಎಕ್ಸ್ಪ್ರೆಸೊ ಕಂಪನಿ ನೀಡುವ ಅತ್ಯುತ್ತಮ ಅಗ್ಗ ಬೆಲೆಯ ಕಾರಾಗಿದೆ. ಇದರ ಬೆಲೆಗಳು ನಾಲ್ಕು ಪಾಯಿಂಟ್ ಇಪ್ಪತ್ತಾರು ಲಕ್ಷಗಳಿಂದ ಪ್ರಾರಂಭ ಆಗುತ್ತೆ. ಈ ಕಾರು ಪ್ರತಿ ಲೀಟರ್ಗೆ ಬರೋಬ್ಬರಿ ಇಪ್ಪತ್ನಾಲ್ಕು ಪಾಯಿಂಟ್ ಹನ್ನೆರಡು ಕಿಲೋಮೀಟರ್ ಮೈಲೇಜ್ ಅನ್ನ ನೀಡುವುದಾಗಿ ಕಂಪನಿ ಹೇಳಿಕೊಂಡಿದೆ. ಹೊಸ ಮಾರುತಿ ಸುಜುಕಿ ಎಕ್ಸ್ಪ್ರೆಸೊ ಮಾದರಿಯು ಒಂದು ಪಾಯಿಂಟ್ ಸೊನ್ನೆ litre naturally aspirated petrol engine ಅನ್ನ ಹೊಂದಿದೆ. ಮಾರುತಿ ಸುಜುಕಿ ಸೆಲೆರಿಯೋ ಕೂಡ ಅದೇ ರೀತಿ ಒಂದು ಪಾಯಿಂಟ್ ಸೊನ್ನೆ litre natural aspirated petrol engine ಅನ್ನ ಹೊಂದಿದೆ. ಎಸೆಲಿಯೋ ಕೂಡ ಇಪ್ಪತ್ನಾಲ್ಕು ಪಾಯಿಂಟ್ ತೊಂಬತ್ನಾಲ್ಕು ಕಿಲೋಮೀಟರ್ ಮೈಲೇಜ್ ಅನ್ನ ನೀಡುತ್ತೆ. ಹೊಸ ಮಾರುತಿ ಸುಜುಕಿ ಸೆಲೆರಿಯೋ ಹ್ಯಾಚ್ಬ್ಯಾಕ್ ಬೆಲೆಯನ್ನ ಭಾರತದ ಎಕ್ಸೋ ಶೋರೂಮ್ ದರದಂತೆ ಐದು ಪಾಯಿಂಟ್ ಮೂವತ್ತಾರು ಲಕ್ಷಗಳಾಗಿದೆ. ಇನ್ನು ಮಾರುತಿ ಸುಜುಕಿ ವ್ಯಾಗನರ್ ದೇಶದಲ್ಲೇ ಅತಿ ಹೆಚ್ಚು ಮಾರಾಟವಾಗುವಂತಹ ಹ್ಯಾಚ್ಬ್ಯಾಕ್ಗಳಲ್ಲಿ ಒಂದಾಗಿದೆ. ವ್ಯಾಗನರ್ ಶ್ರೇಣಿಯ ಬೆಲೆಗಳು ಐದು ಪಾಯಿಂಟ್ ನಲವತ್ತೈದು ಲಕ್ಷಗಳಿಂದ ಪ್ರಾರಂಭ ಆಗುತ್ತೆ. ಈ ಮಾದರಿಯು ಸಿಎನ್ಜಿ ಸೇರಿದಂತೆ ಮೂರು ಎಂಜಿನ್ ಆಯ್ಕೆಗಳೊಂದಿಗೆ ಬರುತ್ತೆ. ಪ್ರತಿ ಲೀಟರ್ಗೆ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಮೈಲೇಜ್ ಅನ್ನ ಇದು ನೀಡುತ್ತೆ. ಇನ್ನು ರೊನಾಲ್ಟ್ ಕ್ವಿಡ್ ಮಾದರಿಯ ಬೆಲೆಯು ಕೂಡ ಭಾರತದ ಎಕ್ಸ್ ಶೋರೂಮ್ ದರದಂತೆ ನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷಗಳಲ್ಲಿ ಇದೆ. ವಾಹನ ತಯಾರಕರ ಪ್ರಕಾರ ಕ್ವಿಡ್ ಪ್ರತಿ ಲೀಟರ್ಗೆ ಇಪ್ಪತ್ತೆರಡು ಪಾಯಿಂಟ್ ಮೂವತ್ತು ಕಿಲೋಮೀಟರ್ ಮೈಲೇಜ್ ಅನ್ನ ನೀಡುತ್ತೆ. ಈ ಮಾದರಿಯು ಒಂದು ಪಾಯಿಂಟ್ ಸೊನ್ನೆ ಲೀಟರ್ ಮೂರು cylinder natural aspirated petrol engine ಅನ್ನ ಹೊಂದಿದೆ. ಇನ್ನು ಮಾರುತಿ ಸುಜುಕಿ ಸ್ವಿಫ್ಟ್ ಇದು ಒಂದು ಪಾಯಿಂಟ್ ಎರಡು ಲೀಟರ್ ಹಾಗೆ ನ್ಯಾಚುರಲ್ ಎಸ್ಪಿರೇಟರ್ ನಾಲ್ಕು ಸಿಲಿಂಡರ್ ಪೆಟ್ರೋಲ್ ಎಂಜಿನ್ ಅನ್ನು ಹೊಂದಿದೆ. ಮಾರುತಿ ಸುಜುಕಿ ಸ್ವಿಫ್ಟ್ ಹ್ಯಾಚ್ಬ್ಯಾಕ್ ಬ್ಯಾಗಿನ ಈ ಕಾರಿನ ಬೆಲೆ ಭಾರತದ ಎಕ್ಸ್ ಶೋರೂಮ್ ದರದಂತೆ ಐದು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷಗಳಾಗಿದೆ. ಭಾರತದಲ್ಲಿ ಮೋಟಾರ್ ಸೈಕಲ್ಗಳ ಬೆಲೆಗಳು ಹೆಚ್ಚು ಕಡಿಮೆ ಹ್ಯಾಚ್ಬ್ಯಾಕ್ ಕಾರುಗಳ ಆಸುಪಾಸಿನಲ್ಲೇ ಇದೆ. ಇನ್ನು ಮೈಲೇಜ್ ವಿಷಯಕ್ಕೆ ಬಂದ್ರೆ ಮೇಲೆ ತಿಳಿಸಲಾಗಿರುವಂತಹ ರಾಯಲ್ ಎನ್ಫೀಲ್ಡ್ ಸೂಪರ್ ಮೀಟಿಯೋರ್ ಪ್ರತಿ ಮೀಟರ್ಗೂ ಕೂಡ ಪ್ರತಿ ಲೀಟರ್ಗೂ ಕೂಡ ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಅನ್ನ ನೀಡುವುದಾಗಿ ಕಂಪನಿ ಹೇಳಿಕೊಂಡಿದೆ. ಹಾಗಾದ್ರೆ ಬೈಕ್ ಬೆಲೆಯಲ್ಲೇ ಅತ್ಯುತ್ತಮ ಮೈಲೇಜ್ ಹೊಂದಿರುವಂತಹ ಕಾರುಗಳನ್ನ ಖರೀದಿಸಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.